Hello friends, good morning. ಇವತ್ತು ಸಂಡೇ ಆಗಿರೋದ್ರಿಂದ ಲೇಟ್ ಮಾಡಿ 8:30 ಆಯ್ತು ಹೇಳ್ಬೇಕಂದ್ರೆ. ಇವಾಗ ಎದ್ದೆ ಜಸ್ಟು. ಎಲ್ಲರಿಗೂ ಅಪ್ಪಂದಿರ ದಿನದ ಫಾದರ್ಸ್ ಡೇ ಶುಭಾಶಯಗಳು.
ಫಾದರ್ಸ್ ಡೇ.
ನಾನು ಇವಾಗ ಎದ್ದೆ, ಸಂಗೀತ ಎದ್ದು ಅವಳು ಕೆಲಸ ಮಾಡ್ತಾವಳೆ. ನಾನು ಜಾಸ್ತಿ ಎದ್ದೆ, 8:30 ಆಯ್ತು, ಸುಸ್ತಾಗಿತ್ತು, ವಾರಂತ ವಾರ ಬೇಜಾರಾಗಿತ್ತಂತ ಸಂಡೇ ಆಗಿರೋದ್ರಿಂದ ಲೇಟ್ ಮಾಡಿ ಎದ್ದೆ.
ನಾನೇ ಎಬ್ಬರಿಸಿಲ್ಲ ಫ್ರೆಂಡ್ಸ್ ಅವರಿಗೆ.
ಅವಳು ಕಸ ಹೊಡಿತಾಳೆ ಈಗ. ಕಸ ಹೊಡ್ದು ರಂಗೋಲಿ ಬಿಟ್ಟ, ಹೊರಗಡೆ ಕಸ ಹೊಡೆದು ರಂಗೋಲಿ ಬಿಟ್ಟ, ಒಳಗಡೆ ಕಸ ಹೊಡಿತಾಳೆ ಈಗ ರಂಗೋಲಿ. ಈಗ ರಂಗೋಲಿ ಬಿಟ್ಟಾಳೆ, ರಂಗೋಲಿ ಬಿಟ್ಟು ಒಳಗಡೆ ಕಸ ಹೊಡಿತಾಳೆ. ನಾನು ಅಂಗಡಿಗೆ ಹೋಗಿ ಹಾಲು ತೊಗೊಂಬರ್ಬೇಕು, ಆಮೇಲೆ ಅವಳಿಗೆ ಮತ್ತೇನು ಬೇಕೋ ಅದೆಲ್ಲ ತೊಗೊಂಬರ್ಬೇಕು. ಎಲ್ಲರಿಗೂ ಅಪ್ಪಂದಿರ ದಿನದ ಶುಭಾಶಯಗಳು ಮತ್ತೊಮ್ಮೆ.
ಎಲ್ರಿಗೂ ಇವತ್ತು ಹ್ಯಾಪಿ ಫಾದರ್ಸ್ ಡೇ. ನಾನು ನಮ್ಮ ತಂದೆಗೆಲ್ಲ ವಿಶ್ ಮಾಡಿಲ್ಲ, ಅಂದರೆ ಹಂಗೆ ಸ್ಟೇಟಸ್ ಹಾಕಿದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟಿಗೆ ಕುರ್ಮಾ ಮಾಡ್ತಾ ಇದ್ದೀನಿ. ಯಾವ್ದ್ರ ಕುರ್ಮಾ ಅಂದರೆ ಆಲೂ ಕುರ್ಮಾ. ನೋಡಿ, ಆಲೂಗೆಡ್ಡೆದು ಮಾಡ್ತಾ ಇದ್ದೀನಿ. ಆಲೂಗೆಡ್ಡೆ ಕುರ್ಮಾ. ಪೂರಿ ಮಾಡಬೇಕು. ಪೂರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಇನ್ನೂ ಯಾವುದು ಮಾಡಿಲ್ಲ. ಸರಿ ಬನ್ನಿ ತೋರಿಸ್ತೀನಿ.
ಫ್ರೆಂಡ್ಸ್, ಅವಳಿಗೆ ಹಾಲು ಮತ್ತು ಎಲ್ಲ ತರಕಾರಿ ಅದು ಇದು ತಂದುಕೊಟ್ಟು, ಇನ್ನು ಸಂಜೆ ಸಂತೆ ಐತೆ, ಸಂತೆ ಮಾಡಬೇಕು. ಆದರೆ ಇವಾಗ ಬೇಕಾಗಿದ್ದನ್ನು ಎಮರ್ಜೆನ್ಸಿಗೆ ಎಷ್ಟು ಬೇಕು ಅಷ್ಟು ತೊಗೊಂಬಂದು ಕೊಟ್ಟು ನಾ ಸ್ನಾನ ಮಾಡಿದೆ. ಇನ್ನು ಪೂಜೆ ಮಾಡಬೇಕು. ಅವಳು ಏನೋ ಮಾಡ್ತಾವಳಪ್ಪ. ಏನು ಸಂಗೀತ? ಪೂರಿ ಪೂರಿ ಮತ್ತು ಅದೇನು ರೆಡಿ ಮಾಡಿಟ್ಟಿ?
ಪೂರಿ ಮಾಡ್ತಾ ಇದ್ದೀನಿ, ಆಲೂ ಕುರ್ಮಾ.
ಆಲೂ ಕುರ್ಮಾ ಪೂರಿ ಅಂತ ಇವತ್ತು ತಿಂಡಿ. ಪೂರಿ ಇನ್ನೂ ರೆಡಿ ಆಗತ್ತವ, 11:30 ಆಯ್ತು, ಇನ್ನೂ ಪೂರಿ ರೆಡಿ ಆಗತ್ತವ, ತಿಂಡಿ ಇನ್ನೂ ಇಲ್ಲ. ಅಹೋ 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 ಅಹೋ.
ಹಂಗೆ ಬಿಸಿ ಬಿಸಿ ಪೂರಿನೇ ಇಟ್ಬಿಡ್ತೀನಿ ಬಾಯಿಗೆ.
ಸರಿ ಫ್ರೆಂಡ್ಸ್, ನಾ ಪೂಜೆ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಪೂಜೆ ಮಾಡಿದೆ.
ತಿಂಡಿ ತಿನ್ನಬೇಕು. ಇವಾಗ ಜಸ್ಟ್ ಪೂಜೆ ಮುಗೀತು, ತಿಂಡಿ ತಿನ್ನಬೇಕು. ಫ್ರೆಂಡ್ಸ್, ಬನ್ನಿ ತಿಂಡಿ ತಿನ್ನೋಣ.
ನೋಡಿ ಫ್ರೆಂಡ್ಸ್, ಇವಾಗ ಪೂರಿ ಮಾಡೋದಾಯಿತು. ಪೂರಿ ಮಾಡಿ ಅವ್ರಿಗೆ ತಿನ್ನಕ್ಕೆ ತಗೊಂಡೋಗಿ ಕೊಟ್ಟಿನಿ. ಫೋನ್ ನೋಡ್ಕೊಂತ ಕೂತಾರೆ. ನೋಡಿ ಟಿಫನ್. ಪೂರಿ ಆಲೂಗೆಡ್ಡೆ ಸಾಗು ಇವತ್ತು. ಇವರಿಗಂತೂ ಫೋನ್ ಬಿಟ್ಟರೆ ಬೇರೆ ಇದೇ ಇಲ್ಲ. ಈಗ ವೀಡಿಯೋಗೋಸ್ಕರ ಎದ್ದು ಬಂದ್ಬಿಟ್ರು,
ಬನ್ನಿ ಫ್ರೆಂಡ್ಸ್, ತಿಂಡಿ ಮಾಡೋಣ. ಇವಾಗ ಪೂಜೆ ಆಯಿತು.
ವೀಡಿಯೋಗೋಸ್ಕರ ಎದ್ದು ಬಂದ್ಬಿಟ್ರು.
ಪೂಜೆ ಮುಗಿಸ್ಕೊಂಡು
ಬಾಯಲ್ಲಿ ವಿಮಲ್ ಹಾಕ್ಕೊಂಡು ನಿಂತವ್ರೆ.
ಇವಳು ಇನ್ನೂ ಲೇಟ್ ಆಗುತ್ತಂತ ನಾನು ವಿಮಲ್ ಹಾಕೊಂಡಿದ್ದೆ, ಮಾಡೋಳೆ, ಇನ್ನು ಮುಗಿಬೇಕಷ್ಟೆ.
ಬನ್ನಿ ನಾಷ್ಟ ಮಾಡೋಣ, ಎಲ್ಲರೂ ಬನ್ನಿ.
ನೋಡಿ ಫ್ರೆಂಡ್ಸ್, ಸಂಜೆ ಹೊತ್ತು ಜೋರಾಗಿ ಮಳೆ ಬರ್ತೈತೆ. ನಾನು ಇವಾಗ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿದೆ. ದೀಪ ಹಚ್ಚಿದೆ ದೇವ್ರಿಗೆ. ಮಳೆ ಅಂತೂ ಚೆನ್ನಾಗಿ ಸಖತ್ತಾಗಿ ಬರತೈತೆ. ಮಳೆ ಜೋರು ಮಳೆ ಐತೆ. ಸಂಗೀತ ಇದು ಟೀ ಜೊತೆಗೆ ಏನು ಮಿರ್ಚಿ ಬಜ್ಜಿ ಮಾಡ್ತಾಳೆ.
ಮಿರ್ಚಿ ಬಜ್ಜಿ
ಆಮೇಲೆ ಮತ್ತೇನು ಮಾಡಿದೆ ಅದ? ಮಿರ್ಚಿ ಬಜ್ಜಿ ಅಲ್ಲ, ಟೀ ಆಯಿತು.
ಟೀ ಮಾಡ್ತಾ ಇದ್ದೀನಿ.
ಆಮೇಲೆ ಅದು ಏನದ,
ರಾಗಿ ಅವಲಕ್ಕಿ ಖಾರ
ರಾಗಿ ಅವಲಕ್ಕಿ, ಮಿರ್ಚಿ ಬಜ್ಜಿ, ಟೀ ತಿಂತೀವಿ. ತಿನ್ಬೇಕಾದ್ರೆ ತೋರಿಸ್ತೀನಿ.
ಈಗ ಸದ್ಯಕ್ಕೆ ಮಾಡ್ತಾ ಇದ್ದೀನಿ.
ಇವಾಗ ತೊಗೊಂಬರ್ತಾರೆ. ಆಯ್ತಾ ಸಂಗೀತ?
ಒಂದೆರಡು
ಬಜ್ಜಿ, ಆಮೇಲೆ ಇದು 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 ಏನಪ್ಪ, ರಾಗಿ ಅವಲಕ್ಕಿ.
ರಾಗಿ ಅವಲಕ್ಕಿ ಚೂಡ ಥರ ಮಾಡಿದ್ವಿ, ಖಾರ ಹಚ್ಚಿದ್ದೀನಿ.
ಚೂಡ ಥರ ರಾಗಿ ಅವಲಕ್ಕಿ, ಬಜ್ಜಿ, ಟೀ.
ಟೀ.
ಸರಿ ಫ್ರೆಂಡ್ಸ್, ಇವತ್ತಿನ ಲಾಗ್ ಇದು.
ಬಿಸಿ ಬಿಸಿ ಬಜ್ಜಿ, ಬನ್ನಿ ತಿನ್ನೋಣ.
ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಆಗಿ friends, please support me. Bye.
Bye.